ಬಳ್ಳಾರಿಯಲ್ಲಿ ಜಿಲ್ಲಾ ಆರೋಗ್ಯ ಕುಟುಂಬ ಇಲಾಖೆ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಹಾಗೂ ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಸಿವಿಲ್ ನ್ಯಾಯಾಧೀಶರಾದ ರಾಜೇಶ್ ಎನ್ ಹೊಸಮನಿ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು, ಮನೋರೋಗ ತಜ್ಞ ಡಾ ರೋಹನ್ ವನಗುಂದಿ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ನ್ಯಾಯಾಧೀಶರಾದ ರಾಜೇಶ್ ಎನ್ ಹೊಸಮನಿ, ಮಾದಕ ವಸ್ತುಗಳ ಸೇವನೆಯಿಂದ ಮನುಷ್ಯರು ಮಾನಸಿಕ ಮತ್ತು ದೈಹಿಕ ರೋಗಗಳಿಗೆ ತುತ್ತಾಗುತ್ತಾರೆ.
ನಾರ್ಕೋಟಿಕ್ ಡ್ರಗ್ಸ್,
ಮಾದಕ ವಸ್ತುಗಳ ವ್ಯಸನ ಹಾಗೂ ಮಾರಾಟ ಅಪರಾಧ ಕೃತ್ಯವಾಗಿದೆ ಎಂದು ತಿಳಿಸಿದರು.
ಆಮೇಲೆ ಅದನ್ನು ಬೆಳೆಯೋಕ್ಕೆ ಅಥವಾ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ, ಪೊಸೆಷನ್ ಮಾಡೋಕ್ಕೆ ಸಾಕಷ್ಟು ನಿರ್ಬಂಧನೆಗಳಿದ್ರು ಕೂಡ ನಡೀತಾ ಇದೆ, ಇಲ್ಲಿಗಲ್ ಆಗಿ ನಡೀತಾ ಇದೆ. ಸೊ ಆ ನಿಟ್ಟಿನಲ್ಲಿ ಯಾಕೆ ಹಾನಿಕಾರಕ ಅಂತ ಈಗ ಹೇಳಿದರು. ಡೈರೆಕ್ಟ್ ಏನಾಗುತ್ತೆ, ಬ್ರೈನ್ ಮೇಲೆ, ನರ್ವಸ್ ಸಿಸ್ಟಮ್ ಮೇಲೆ, ಹಾರ್ಟ್ ಮೇಲೆ, ದೇಹದ ಎಲ್ಲ ಅಂಗಾಂಗಗಳ ಮೇಲೆ ಪ್ರಭಾವ ಬೀರತಕ್ಕಂಥ ಈ ಒಂದು ವಸ್ತುಗಳು ಯಾಕೆ ಪ್ರಿಯ ಆಗ್ತವೆ? ಮುಖ್ಯವಾಗಿ ಹೇಳಿದ್ರೆ 18 to 25 ಅಂತ ಆ ಏಜ್ ಗ್ರೂಪಲ್ಲಿ ನಮ್ಮ ಕೈಕಾಲುಗಳಲ್ಲಿ ಕೂಡ ಒಂಥರ ಶಿವರಿಂಗು ಎಲ್ಲ ಸ್ಟಾರ್ಟ್ ಆಗುತ್ತೆ.
ಸೊ ಯಾವುದೇ ಕಾರಣಕ್ಕೂ you don't
Ranjith Kumar, ಮಾದಕ ವಸ್ತುಗಳು ಸಮಾಜಕ್ಕೆ ಮಾರಕವಾಗಿದೆ. ಇಂದಿನ ಯುವಜನತೆ ಹೆಚ್ಚಾಗಿ ಮಾದಕ ವ್ಯಸನಿಗಳಾಗಿದ್ದು ಅವರ ಮಾನಸಿಕ ಆರೋಗ್ಯ ಹಾಳಾಗುತ್ತಿದೆ. ಮಾದಕ ವಸ್ತುಗಳನ್ನು ಕೊಂಡುಕೊಳ್ಳುವವರ ಹಾಗೂ ಮಾರಾಟ ಮಾಡುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಸಲ ನೀವೇನಾದರೂ ನಮಗೆ in wrong place wrong time ಸಿಕ್ಕಿಬಿದ್ದರೆ ನಾವು ಆವಾಗ ರೌಂಡ್ಸ್ ಮಾಡ್ತೀವಿ. ಎಲ್ಲೋ ಒಂದು ಕಡೆ ನೀವು ಗುಡ್ಡದಲ್ಲಿ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಏನಾದ್ರು ಗಾಂಜಾ ಕನ್ಸ್ಯೂಮ್ ಮಾಡೋಣಂತ if you are caught, then immediately ಒಂದು test will be done. ಅದು ಪಾಸಿಟಿವ್ ಬಂದರೆ ನಿಮ್ಮಲ್ಲಿ ಕನ್ಸಂಪ್ಷನ್ ಕೇಸ್ ಆಗುತ್ತೆ.
ಪ್ರಾಬ್ಲಮ್ಸ್ ಆಗುತ್ತೆ ಇದರಿಂದ ನಿಮಗೆ
ಡಾಕ್ಟರ್ ರೋಹನ್ ವನಗುಂದಿ, ವಿದ್ಯಾರ್ಥಿಗಳು ಮಾದಕ ವಸ್ತುಗಳ ಸೇವನೆಯಿಂದ ಉಂಟಾಗುವ ಅಪಾಯಗಳ ಬಗ್ಗೆ ಅರಿವು ಹೊಂದಬೇಕು ಹಾಗೂ ಸಮಾಜದಲ್ಲಿ ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಮೂಡಿಸುವ ಕಾರ್ಯ ಮಾಡಬೇಕು ಎಂದು ಮನವಿ ಮಾಡಿದರು.
ಅಂತ ಹೇಳ್ತೀವಿ. ಈ ತರ ಎಲ್ಲ ಮಾನಸಿಕ ಕಾಯಿಲೆಗಳು ಬರೋ ಚಾನ್ಸಸ್ ಜಾಸ್ತಿ ಇರ್ತವೆ. ಸೊ ಅದಕ್ಕೆ ಮಾನಸಿಕ ಆರೋಗ್ಯ ಕಾಪಾಡ್ಕೊಳ್ಳೋಕೆ one of the major step is to prevent drug abuse. ಇದಕ್ಕೆ ಈ ಫಂಕ್ಷನ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅಲ್ಲಿ ಮಾಡ್ತಾ ಇದೀವಿ. ಪಬ್ಲಿಕ್ ಅಲ್ಲೂ ಮಾಡ್ಬೋದು, ಬಟ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅಲ್ಲಿ ಎದಕ್ಕೆ ಮಾಡ್ತಾ ಇದೀವಿ ಅಂದ್ರೆ, these are the breeding population for substance use.